ಹಾಯ್ ಫ್ರೆಂಡ್ಸ್, ಇವತ್ತು ಶಿಕಾರಿಪುರ ಮಾರ್ಕೆಟ್ ಬಂದಿದ್ವಿ. ಇದು Karnataka farming ಕಡೆಯಿಂದ Nature lover Karnataka Imran Bhai ಅವರಿಗೆ ಮಾಡ್ತಾಯಿದ್ದೀನಿ ಈ ವಿಡಿಯೋ. ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ತಳಗೆ ಕೊಟ್ಟಿರ್ತೀನಿ, Bell icon press ಮಾಡಿ. ಬನ್ನಿ ಮುಂದುವರಿಯೋಣ. ಏನು ಹೇಳ್ತಿದ್ದೀರಾ ಇದು? ಏನು ಹೇಳ್ತಿದ್ದೀರಾ? ಏನು ಹೇಳ್ತೀರಾ ಇದು? 42,000. ನಾಲ್ಕಲ್ಲ, 42,000. ಮತ್ತು ಬಿಳಿಯೋದು ನಿಮ್ಮದೇನಾ? ಏನು ಹೇಳ್ತಿದ್ದೀರಾ ಬಿಳಿಯೋದು? 36,000. ಇದೇನು ಹೇಳ್ತಿದ್ದೀರಾ? 38,000. ಎದ್ದಕ್ಕೂ ಆಗ 23ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ಇದು ಶಿಕಾರಿಪುರ ಅಲ್ಲ? ಅಪ್ಪಿ, ಏನು ಹೇಳ್ತಿದ್ಯಾ ಜೋಡಿ? ಏನು ಹೇಳ್ತಿದ್ಯಾ ಜೋಡಿ? ಹಾಂ, 48,000 ಜೋಡಿ. ಏ ಅಪ್ಪಿ, ಜೋಡಿ ಏನು ಹೇಳ್ತಿದ್ಯಾ? ಏನು ಹೇಳ್ತಿದ್ಯಾ ಜೋಡಿ? 58,000. 65,000 ಜೋಡಿ. ಹೆಚ್ಚು ಕಮ್ಮಿ ಆಗ 65, 45, ಹೆಚ್ಚು ಕಮ್ಮಿ ಆಗುತ್ತೆ. ಅಣ್ಣ, ಏನು ಹೇಳ್ತಿದ್ದೀರಾ ಅಣ್ಣ? ಅಣ್ಣ, ಫುಲ್ ರಶ್ ಇದೆ ಫ್ರೆಂಡ್ಸ್ ಇವತ್ತು. ಹಬ್ಬದ ಸಂತೆ ಇದೆ, ಫುಲ್ ರಶ್ ಇದೆ. ಮರಿಗಳು ಭಾಳ ಬಂದಿದ್ದಾವೆ. ಅಣ್ಣ, ಏನು ಹೇಳ್ತಿದ್ದೀರಾ ಜೋಡಿ? ಇದು ಜೋಡಿ ಏನು ಹೇಳ್ತಿದ್ದೀರಾ? 65,000. ಇದು ಈ ಜೋಡಿ ಏನು ಹೇಳ್ತಿದ್ದೀರಾ? 35,000 ಜೋಡಿ.
55 ಇದೆ.
55,000 ಜೋಡಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಆದ್ರೆ ಕೊಟ್ಬಿಡ್ರಿ.
ಅಪ್ಪಿ, ಏನು ಹೇಳ್ತಿದ್ಯಾ ಬೆಳೆವು? 65,000. ಏನು ಹೇಳ್ತಿದ್ದೀರ ಅಣ್ಣ ಮರಿ?
55.
55. ಎರಡಲ್ಲ ಅಣ್ಣ?
ಎಷ್ಟಲ್ಲಿ ಮಾಡ್ಯಾವ?
ನಾಲ್ಕಲ್ಲ, 55,000. 46,000. ಇದೇನು ಹೇಳ್ತಿದ್ದೀರಾ?
48. ಈ ಕೈಯಲ್ಲಿ ಇಟ್ಕೊಂಡು ಏನು ಹೇಳ್ತಿದ್ರ ಇದು?
ಕೇಳಪ್ಪ ಸೌಕರ.
ಹ್ಞೂ, ಇದೇನು ಹೇಳ್ತೀರಾ?
46 ಹೇಳಿ.
46. 5,000. ಹಾಂ, ಇನ್ನು ಹಲ್ ಮಾಡಿಲ್ಲ, ಮರಿ ಕುರಿ. 45,000. ಆ ಕಟ್ಲ ಏನು ಹೇಳ್ತಿದ್ದೀರಾ?
26 ಹೇಳಿ.
26,000. ಅದು ಮರಿ ಕುರಿನ?
ಎರಡಲ್ಲ.
ಎರಡಲ್ಲ. ಇದೇನು ಹೇಳ್ತಿದ್ದೀರಾ?
55.
55,000. ಇದು ಎರಡಲ್ಲ, ನಾಲ್ಕಲ್ಲ. ಅಣ್ಣ, ಪ್ರತಿ ವಾರ ಬರ್ತೀರಲ್ಲ, ಯಾವ ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಪ್ರತಿ ವಾರ. ಹರಿಹರ, ಹಾವೇರಿ, ರಾಣೆಬೆನ್ನೂರು,
ಹರಿಹರ, ಹಾವೇರಿ, ಎಲ್ಲ, ಶಿಕಾರಿಪುರ, ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ. ಎನಿ ಟೈಮ್ ಮಾಲಿರುತ್ತೆ. ಮತ್ತೆ ಬೇರೆ ಯಾವ್ದು ಅಣ್ಣ? ಇವು ನಿಮ್ಮವೇನಾ?
ಇವುಗಳು ನಮ್ಮ.
ಇವು ಏನು ಹೇಳ್ತೀರಾ ಇದು?
35 ಹೇಳ್ತೇನೆ.
35,000. ಅಣ್ಣ, ಇದೇನು ಹೇಳ್ತೀರಣ್ಣ?
ಇದು 28 ಹೇಳಿ.
ಮರಿ ಕುರಿನಾ?
ಎರಡಲ್ಲ.
ಎರಡಲ್ಲ. 25.
28.
28. ಇದೇನು ಹೇಳ್ತೀರಾ?
26 ಹೇಳ್ತೇನೆ.
26,000. 26,000.
ಅಣ್ಣ, 51 ಹೇಳಿದೆ.
51,000.
ಕೇಳಿ ನೀನು ನಿನ್ಗೆ ಎರಡಲ್ಲ ಐತೆ ಅಣ್ಣ ಅದು.
ಎರಡಲ್ಲ. ಒಳ್ಳೆ ಹೆವಿ ಸೈಜ್ ಇದೆ ನೋಡಿ.
ತೋರ್ಸ್ಲೆ.
ಅಣ್ಣ, ಏನ್ ಹೇಳ್ತಿದ್ದೀರಾ ಒಂದೊಂದು?
ಇದಕ್ರಿ 32 ಹೇಳಿವ್ರಿ, 28 ಬಂದು ಕೊಡೋದು.
32 ಹೇಳಿದ್ರೆ 22 ಬಂದರೆ ಬಿಡೋದು.
28, 28.
28. ಎರಡೆರಡಲ್ಲ, ಎರಡೆರಡಲ್ಲ.
ಹಾಂ, ಎರಡು.
ಪ್ರತಿ ವಾರ ಬರ್ತೀರಾ? ಎಲ್ಲ ಮಾರ್ಕೆಟಿಗೆ ಹೋಗ್ತೀರಾ? 40,000 ಹೇಳ್ತಾರೆ ಫ್ರೆಂಡ್ಸ್ ಇದು. ಎರಡಲ್ಲೂ 45,000 ಹೇಳ್ತಾರೆ. ಕಟ್ಲ ಇದು 45,000 ಹೇಳ್ತಾರೆ ಫ್ರೆಂಡ್ಸ್ ಇದು ಕಟ್ಲ. ಮರಿ ಏನು ಹೇಳ್ತಿದ್ದೀರಾ? ಹೇಳಪ್ಪಾಜಿ, ಏನು ಹೇಳ್ತಿದ್ದೀರಾ? 40,000. 40,000. ಎರಡಲ್ಲ.
ಬರೀ ನಿಮ್ದ ಅಣ್ಣ ಚಂದ ವ್ಯಾಪಾರ. ಇದು ಹೆಂಗೈತೆ ಮತ್ತೆ ನೋಡ್ರಿ, ನೋಡೋದು.
ಗೆದ್ದಕ್ಕೆ ಹೋಗ 30,000. 30,000ಕ್ಕೆ ಆಯ್ತು ನೋಡಿ ಫ್ರೆಂಡ್ಸ್. ಒಂದ್ಸಲ ಗೋಮಾಲೆ ಸೊರಬ್ ಸೊರಬ್ ಅವ್ರಿಗೆ ಆಯ್ತು ನೋಡಿ 38,000. ನಾಲ್ಕಲ್ಲ, 30,000ನಾ? 30,000 ಸೊರಬ್ ಅವ್ರಿಗೆ ಆಯ್ತು. ಏನು ಹೇಳ್ತಿದ್ದೀರ ಅಣ್ಣ? ಅಣ್ಣ ಅಣ್ಣ, ಮರಿ ಏನು ಹೇಳ್ತಿದ್ದೀರಾ ಅಣ್ಣ? ಮರಿ ಏನು ಹೇಳ್ತಿದ್ದೀರಾ ಜೋಡಿ? ಹಾಂ, 1 ಲಕ್ಷ ಜೋಡಿ, 1 ಲಕ್ಷ ಹೇಳ್ತಾ ಇದಾರೆ ನೋಡಿ ಫ್ರೆಂಡ್ಸ್ ಇದು. ಅಣ್ಣ, ಯಾವ ಊರಣ್ಣ? ಹಿರೇಕೆರೂರು. ಇದೇ ವ್ಯಾಪಾರಸ್ಥರ ನೀವು? ಮನೆಗೆ ಸಾಕಿರೋದು. ಹಾಂ ಹಾಂ 1 ಲಕ್ಷ ಹೇಳ್ತಾರೆ ನೋಡಿ ಫ್ರೆಂಡ್ಸ್ ಜೋಡಿ.
ಅಣ್ಣ, ಏನು ಹೇಳ್ತಿದ್ದೀರಾ?
38.
38.5. ಅಣ್ಣ, ಏನು ಹೇಳ್ತೀರಾ ಜೋಡಿ? ಜೋಡಿ ಏನು ಹೇಳ್ತಿದ್ದೀರಾ? 65,000 ಜೋಡಿ. ಏ ಅಣ್ಣ, ಏನು ಹೇಳ್ತೀರಾ ಜೋಡಿ? 68,000. ಅಣ್ಣ, ಏನು ಹೇಳ್ತಿದ್ದೀರಾ? ಹಾಂ, 28,000. ಎರಡಲ್ಲ? ಎರಡಲ್ಲ? ಎರಡಲ್ಲಿ 28,000. ಅಣ್ಣ, ಏನು ಹೇಳ್ತಿದ್ದೀರಾ ಅಣ್ಣ ಜೋಡಿ? ಹಾಂ, 60,000 ಜೋಡಿ. ಎಷ್ಟು? 40,000 ಜೋಡಿ, ಎರಡೆರಡಲ್ಲ. ಏನು ಹೇಳ್ತಿದ್ದೀರಾ ಇದು?
26.
26. ಇದೇನು ಹೇಳ್ತೀರಾ ಕಪ್ಪುದು?
24.
22,000. 32,000. ಎರಡಲ್ಲ? 32,000 ಎರಡಲ್ಲ. ಜೋಡಿ 65,000 ಹೇಳ್ತದೆ ನೋಡಿ ಫ್ರೆಂಡ್ಸ್ ಇದು. ಅಣ್ಣ, ಇದೇನು ಹೇಳ್ತಿದ್ದೀರಾ?
41.
41,000. ನಾಲ್ಕಲ್ಲ? ನಾಲ್ಕಲ್ಲ? ಎರಡಲ್ಲ, 41,000. ಇದೇನು ಹೇಳ್ತೀರಾ ಅಣ್ಣ?
45.
45,000. ಇದು 45,000 ಎರಡಲ್ಲ. 38,000. ಎರಡಲ್ಲ? ನಾಲ್ಕಲ್ಲು, 38,000.
ಮನ್ಯಾಗ.
ಏನು ಹೇಳ್ತೀರಾ ಮರಿ ಅಣ್ಣ? ಬೆಲೆ ಏನು ಹೇಳ್ತೀರಾ? 45,000.
ಹೇಳ ಬೈಟು.
ಪಟ್ಟಿ ಒಂದೊಂದು 38,000 ಹೇಳ್ತದೆ ನೋಡಿ ಫ್ರೆಂಡ್ಸ್ ಇದು. ವ್ಯಾಪಾರ ಆಗ್ತದೆ. ಬಾ, ಕ್ಯಾ ಬೋಲ್ ರೀ ಬಾ ಬಾ, ರೇಟ್ ಕ್ಯಾ ಬೋಲ್ ರೀ ಬಾ?
ರೇಟ್ 30 दो बोले बा.
30 को 2000. ಇದು ಚಾರ್ ದಾತ್ ಭಯ? ಆರಲ್ಲು. 34,000, 32,000 ಹೇಳ್ತಾ ಇದ್ದಾರೆ.
32.
ಅಣ್ಣ, ಪ್ರತಿ ವಾರ ಬರ್ತೀರಾ?
ಹಾ, ಪ್ರತಿ ವಾರ ಬರ್ತೀವಿ.
ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಎಲ್ಲ ಮಾರ್ಕೆಟ್, 7 ಮಾರ್ಕೆಟ್ ಆಡೋದು, ಒಂದಲ್ಲ ಎರಡಲ್ಲ, 7 ಮಾರ್ಕೆಟ್. ಮನ್ಯಾಗ ಮಕಾನಂಗಿಲ್ಲ ನಾವು, ಸುಮ್ಮ ಅಡ್ಡಾಡೋದು ಆಟ,
7 ಮಾರ್ಕೆಟ್. ಹಾಂ, ಮನೆ ಮಕ್ಕಳಂಗಿಲ್ಲ, ಎಲ್ಲಿ ಬೇಕಲ್ಲಿ ಹೋಗೋದೆ.
ಸುಮ್ಮ ಹೋಗೋದ.
ಏನು ಹೇಳ್ತಿದ್ದೀರಾ ರೇಟು? ಒಂದೊಂದು 30,000, 30,000 ಒಂದೊಂದು. ಹಾಂ, 30,000ಕ್ಕೆ ಒಂದೊಂದು. ಇದು ನಿಮ್ಮವೇನಾ? ಸೇಮಾ? 30,000ಕ್ಕೆ ಒಂದೊಂದು. ಎಲ್ಲ ಎರಡೆರಡಲ್ಲಿ ಮಾಡಿದ್ದಾವೆ. ಅಣ್ಣ, ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ ಮರಿ ಇದು? 45,000. ಅಣ್ಣ, ಇದೇನು ಹೇಳ್ತಿದ್ದೀರಣ್ಣ? ಇದು 45,000ನೇ. ಪಟ್ಟಿ ವರ್ಷಕ್ಕೋಸ್ಕರ 45,000ನೇ ನೀವು? ಎಷ್ಟು ಎರಡೆರಡೆಲ್ಲ ಇದಾವ? ಅಣ್ಣ, ಯಾವೂರಣ್ಣ? ಹಾಂ, ಎಲ್ಲ ಮಾರ್ಕೆಟ್ಗೆ ಹೋಗ್ತೀರಾ? ಯಾವ ಮಾರ್ಕೆಟ್ಗೆ ಹೋಗ್ತೀರಣ್ಣ?
ಮುಧೋಳ, ಕೇರೂರು, ಯರಗಟ್ಟಿ, ಹಾವೇರಿ, ರಾಣೆಬೆನ್ನೂರು.
ಹಾಂ, ಯಾರ ಬೇಕಿದ್ರೆ ಎನಿ ಟೈಮ್ ಮಾಲ್ ಸಿಗ್ತಾವೆ ನೋಡಿ ಫ್ರೆಂಡ್ಸ್. ಏನು ಹೇಳ್ತಿದ್ದೀರಾ ಮರಿ? ಯಾವೂರಣ್ಣ? ಹಾಂ, ಉಳ್ವಿ, ಸೊರಬ ಉಳ್ವಿ, ಅಲ್ಲಿಂದ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಯೂಟ್ಯೂಬ್
ಹೇಳ್ತಿದ್ದೀರಾ ಮರಿ? ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ? 32. ಇದು ಬೆಳೆದು ಏನು ಹೇಳ್ತಿದ್ದೀರಾ? 38. ಇದು ಹಿಡ್ಕೊಂಡಿರೋದು? ಹಾಂ, 35,000. ಇದು 32,000 ಹೇಳ್ತಿದ್ದಾರೆ. ಇದು 35,000 ಹೇಳ್ತದೆ ನೋಡಿ ಇದು. ಏನು ಹೇಳ್ತೀರಾ ರೇಟ? ಕೇಳ್ರಿ. 35, ಎರಡಲ್ಲು. ಅಣ್ಣ, ಏನು ಹೇಳ್ತಿದ್ದೀರಾ ಇದು?
ಅದು 32 ಇರ್ತಣ್ಣ.
32,000. ಇದೇನು ಹೇಳ್ತಿದ್ದೀರಾ?
31.5 ಇದು.
31.5. ಅಣ್ಣ, ಲಾಸ್ಟ್ ಏನು ಹೇಳ್ತಿದ್ದೀರಾ?
ಯಾವ್ದಣ್ಣ? ಲಾಸ್ಟ್ 38 ಹೇಳಿದೆ.
38,000.
ಹಾಂ,
ಇದೇನು ಹೇಳ್ತಿದ್ದೀರಾ?
ಇದು 35.5 ಇದೆ.
35.5. ಪ್ರತಿ ವಾರ ಬರ್ತಾರೆ, ಒಳ್ಳೊಳ್ಳೆ ಮರಿ ತರ್ತಾರೆ. ಹ್ಞೂ ಹ್ಞೂ.
ಎಲ್ಲ ಅದಲ್ಲ, ಅದು ಹಿಡ್ಕೊಂಡು ನೋಡ್ಕೇರಿ ಪಾಪ, ಅದು ಕಾಲು ನಿಲ್ಸಿ ಒದ್ದೆಗೆ.
ಅಣ್ಣ, ಏನು ಹೇಳ್ತಿದ್ದೀರಾ ಮರಿ? ಏನು ಹೇಳ್ತಿದ್ದೀರಾ?
ಇದಕ್ಕೆ 36.
36,000.
हमारा काला देखिए यूट्यूब में आता मैं भी काला है रे, तुझे ब्राइटनेस डालना भी।
ಹಾಂ, ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ?
ಫ್ರೆಂಡ್ಸ್, ಈ ವಿಡಿಯೋ ನಮಗೆ Karnataka farming YouTube channel ಅವರು ಕಳಿಸ್ಕೊಟ್ಟಾರೆ. ಶಿಕಾರಿಪುರ ಮಾರ್ಕೆಟ್ ನಾವು ಹೋಗಾಗಿಲ್ಲ, ದುಗ್ಗತಿ ಹೋಗಿದ್ದೆ. ಯಾರು ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ Karnataka farming channel subscribe ಮಾಡ್ಕೊಳ್ರಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you friends.